ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯಲ್ಲಿ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿ ಖಂಡಿಸಿ ಹಿಂದೂ ನಾಗರಿಕ ಹಾಗೂ ವಿವಿಧ ಮಠಾಧೀಶರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಕರ್ನಾಟಕ ರಾಜ್ಯಾದ್ಯಂತ ಮಠ, ಗೋಮಾಳ, ಸಾಲದಕ್ಕೆ ಸ್ಮಶಾನ ಮತ್ತು ಅನ್ನದಾತರ ಜಮೀನನ್ನ ವಕ್ಫ್ ಮಂಡಳಿ ಮಂಜೂರು ಮಾಡಿದ್ದು ಖಂಡನೀಯ. ಇದರ ವಿರುದ್ಧ ಬೃಹತ್ ಹೋರಾಟ ನಡೆಸುವುದರ ಮೂಲಕ ಜಮೀನು ದೋಚಲು ನಡೆಸುತ್ತಿರುವ ಹುನ್ನಾರವನ್ನ ಮೊಟಕುಗೊಳಿಸದಿದ್ದರೆ ಕಾಲ ಮಿಂಚಿ ಹೋಗುತ್ತದೆ. ಅದಕ್ಕಾಗಿ ಆಗಲೇ ಹಿಂದೂ ಪರ ಸಂಘಟನೆಗಳು ಕಲಬುರಗಿನ ವಿವಿಧ ಮಠಾಧೀಶರು ಹರ್ಗುರು ಚರ ಮೂರ್ತಿಗಳ ನೇತೃತ್ವದಲ್ಲಿ ಬೃಹತ್ ಹೋರಾಟವನ್ನು ನಡೆಸಿದರು. ಇದಕ್ಕೆ ಎಲ್ಲ ರೈತಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಕೈ ಜೋಡಿಸಿದರು. ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ವಿಧಾನಸೌಧದವರೆಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಪೂಜ್ಯರು ಹಾಗೂ ಹಿಂದೂಪರ ಹೋರಾಟಗಾರರು ಭಾಗವಹಿಸಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು.
ಮಾಡಬೇಕಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು ಬಹಳ ಮುಖ್ಯ. ಇವತ್ತು ವಕ್ಫ್ ಬೋರ್ಡ್ ಅದಾಲತ್ತಿಗೆ ನಾವೆಲ್ಲ ಹೋಗಿ ಕೈ ಕಟ್ಕೊಂಡು ನಿಲ್ಲುವಂತ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನೊಳಗೆ ಯಾವಾಗ ನಮಗ ತೆಳಗಿನ ಕೋರ್ಟ್ ಹಿಡಿದು ಮೇಲಿನ ಕೋರ್ಟ್ನವರೆಗೆ ಏನ್ ಆದೇಶ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗ ಏನು ನಮ್ಮ ಭಾರತ ದೇಶ ನಡೀತಾ ಇದೆ, ಅದೇ ಅಡಿಯೊಳಗ ಇಸ್ಲಾಂ ಧರ್ಮನು ಕೂಡ ಬರ್ಬೇಕನ್ನುವಂತ ಆಗ್ರಹ ನಮ್ಮೆಲ್ಲರದು ಮಠಾಧೀಶರಿದೆ. ಇವತ್ತಿನ ಹೋರಾಟ ಅನ್ನುವಂಥದ್ದು ಇದು ಸಾಂಕೇತಿಕವಾಗಿ ಮುಂದಿನ ಬರುವಂತಹ ದಿನಮಾನದೊಳಗ ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯಾಗಿ ಹಿಂಗೆ ಮಾಡ್ಕೊಂತ ಹೋಯ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಅದು ವಕ್ಫ್ ಬೋರ್ಡ್ ಅದಾಲತ್ ತೆಗೆದೇ ಇದ್ರೆ ಬಹಳ ಉಗ್ರವಾಗಿರ್ತಕ್ಕಂಥ ಹೋರಾಟ ಜಿಲ್ಲೆ ಜಿಲ್ಲೆಗೂ ಹಬ್ತದೆ, ತಾಲೂಕ ತಾಲೂಕಿಗೂ ಹಬ್ತದೆ, ಜನ ಎಲ್ಲ ದಂಗೆ ಏಳ್ತಾರೆ ಅನ್ನುವಂಥ ಮಾತನ್ನ, ಎಚ್ಚರಿಕೆ ಗಂಟೆಯನ್ನ ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಹಿಂದೂ ವಿರೋಧಿ ಸಿದ್ದರಾಮಯ್ಯ ಜನರಿಗೆ ಹೇಳಿ ಧಿಕ್ಕಾರ. ಸನ ಹಿಂದೂ ಸನಾತನ ಮಂಡಳಿ ರಚನೆ ಮಾಡಲೇಬೇಕು, ಮಾಡಲೇಬೇಕು. ಹಿಂದೂ ಸನಾತನ ಮಂಡಳಿ ರಚನೆ ಆಗ್ಲೇಬೇಕು, ಆಗ್ಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಕಿಲ್ಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಮುಚ್ಚಲೇಬೇಕು, ಮುಚ್ಚಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಮುಚ್ಚಲೇಬೇಕು, ಮುಚ್ಚಲೇಬೇಕು. ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಜಿಹಾದಿ ಜಮೀರಿಗೆ ಹೇಳಿ ಧಿಕ್ಕಾರ. ಜಿಹಾದಿ ಜಮೀರಿಗೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ವಕ್ಫ್ ಬೋರ್ಡ್ ಆಸ್ತಿವನ್ನ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ವಕ್ಫ್ ಬೋರ್ಡ್ ಆಸ್ತಿವನ್ನ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ಜಿಹಾದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಆಸ್ತಿ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ವಕ್ಫ್ ಬೋರ್ಡ್ ಆಸ್ತಿ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು.
ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಬೋರ್ಡ್ ಮುಚ್ಚಲೇಬೇಕು, ಮುಚ್ಚಲೇಬೇಕು. ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ದೇಶದಲ್ಲಿ ಸಮಸ್ತ ಹಿಂದೂಗಳಿಗೆ ಮಾರಕವಾಗಿರ್ತಕ್ಕಂಥ ವಕ್ಫ್ ಬೋರ್ಡ್ ಅನ್ನ ಕೂಡಲೇ ರದ್ದು ಮಾಡ್ಬೇಕಂತೇಳಿ ನಾವು ಇವತ್ತು ಪರಮ ಪೂಜ್ಯರ ಸಮ್ಮುಖದಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿದ್ದೇವೆ. ಇದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದೇವೆ. ಇವತ್ತು ದಿವಸ ಹಿಂದೂಗಳ ರೈತರ ಆಸ್ತಿ ಆಗಿರ್ಬೋದು, ಮಠ ಮಂದಿರಗಳ ಆಸ್ತಿ ಆಗಿರ್ಬೋದು, ಕಡೆ ಸ್ಮಶಾನದ ಆಸ್ತಿನೂ ಇವರಿಗೆ ಸಾಲಲಾಗ್ಯದಪ್ಪ ಅಂತಂದ್ರ ಇಂಥ ದುಷ್ಟರನ್ನ ದೂರ ಇಡಬೇಕು ಮತ್ತು ವಕ್ಫ್ ಬೋರ್ಡ್ ಆಸ್ತಿ ಕೂಡಲೇ ರಾಷ್ಟ್ರೀಕರಣ ಮಾಡ್ಬೇಕು. ವಕ್ಫ್ ಬೋರ್ಡ್ ಆಸ್ತಿ ಭಾರತ ದೇಶದ ಆಸ್ತಿ, ಆ ಭಾರತ ದೇಶದ ಸ ಬಡವರಿಗೆ ಸಲ್ಲಬೇಕು, ಅದು ರಾಷ್ಟ್ರೀಕರಣ ಆಗಬೇಕು. ಕೂಡಲೇ ವಕ್ಫ್ ಬೋರ್ಡ್ ಏನಾದರೂ ರದ್ದು ಮಾಡದೇ ಇದ್ರೆ ಅದೇ ಕಾನೂನಿನಲ್ಲಿ, ಅದೇ ಕಾನೂನು ಅಡಿಯಲ್ಲಿ ಹಿಂದೂಗಳಿಗೆ ಕೂಡ ಸನಾತನ ಹಿಂದೂ ಮಂಡಳಿ ಅಂತಕ್ಕಂಥ ಕೇಂದ್ರ ಸರ್ಕಾರ ರಚನೆ ಮಾಡಬೇಕು. ಆಗ ಅದಕ್ಕೆ ಕೂಡಲೇ ಕರ್ನಾಟಕದ ಮುಖ್ಯಮಂತ್ರಿಗಳೇ ಪ್ರಸ್ತಾವನೆ ಕಳಿಸ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಯಾಕಂದ್ರ ಇಲ್ಲಿ ಏನು ರೈತರ ಆಸ್ತಿ ಕ- ಕಿತ್ತುಕೊಳ್ಳುವಂತ ಕುತಂತ್ರ ಮಾಡಿದಿರಿ, ಅದು ಅದು ಕುತಂತ್ರಕ್ಕೆ ನಿಮಗೆ ಪಾಪ ಪಾಪ ಪರಿಹಾರ ಆಗ್ಬೇಕಾಗಿತ್ತಂದ್ರೆ ಈ ಸನಾತನ ಮಂಡಳಿ ರಚನೆ ಪತ್ರ ಬರೀರಿ. ಇಲ್ಲಾಂದ್ರೆ ಇವತ್ತಿನ ದಿವಸ ಸಣ್ಣ ಹೋರಾಟದ.